219ನೇ lalbagh flower showಗೆ ಭರ್ಜರಿ ರೆಸ್ಪಾನ್ಸ್, ಲಕ್ಷಾಂತರ ಜನರ ಭೇಟಿ, ಕೋಟಿ ಕೋಟಿ ಆದಾಯ. ಗಣರಾಜ್ಯೋತ್ಸವ ಪ್ರಯುಕ್ತ 11 ದಿನಗಳ ಕಾಲ ನಡೆದಂಥ flower show, tejassvi vismaya ಶೀರ್ಷಿಕೆಯಡಿ ನಡೆದಂಥ flower show ಒಟ್ಟು 11 ದಿನಗಳಲ್ಲಿ 8,10,973 ಜನರು ಭೇಟಿ ನೀಡಿದ್ದಾರೆ. 11 ದಿನಗಳಲ್ಲಿ ಒಟ್ಟು 2,74,77,088 ರೂಪಾಯಿ ಕೂಡ ಹಣ ಸಂಗ್ರಹವಾಗಿರುವಂಥದ್ದು. ಕೇವಲ ಟಿಕೆಟ್ ಮೂಲಕವೇ 2,46,27,088 ರೂಪಾಯಿ ಹಣ ಸಂಗ್ರಹವಾಗಿರುವಂಥದ್ದು. ಭರ್ಜರಿ. ನಿನ್ನೆ ಒಂದೇ ದಿನ ನೋಡಿ 1,40,051 ಜನರು ಲಾಲ್ಬಾಗ್ಗೆ ಭೇಟಿಯನ್ನ ನೀಡಿರುವಂಥದ್ದು. ಒಳ್ಳೆ ಭರ್ಜರಿ ಕಲೆಕ್ಷನ್ ಕೂಡ ಆಗಿರುವಂಥದ್ದು. ಎಲ್ಲ ಕೂಡ ತೇಜಸ್ವಿ ಅವರ ಒಂದು ಜೀವನ ಚರಿತ್ರೆ ಆಗಿರ್ಬೋದು. ಒಟ್ಟಿನಲ್ಲಿ ಅವರ ಥೀಮ್ಗಳನ್ನು ಇಟ್ಕೊಂಡು ಫ್ಲವರ್ ಶೋವನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಗಣರಾಜ್ಯೋತ್ಸವದ ಅಂಗವಾಗಿ ಈಗ ಕೊನೆಗೊಂಡಿದೆ. 11 ದಿನಗಳ ಕಾಲ ನಡೆದಂಥ ಫ್ಲವರ್ ಶೋ ಇದು.